ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು ಸೆಂಟ್ ಯಲ್ಲೋ ಹೂವಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೀನಿ. ರೈತ ಆದವನು ಯಾವ ಹಂತ ಹಂತವಾಗಿ ಹೂವನ್ನು ನಾಟಿ ಮಾಡಿದ್ದಾರೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಈ ಸಮಯದಲ್ಲಿ ನೀವು ಯಾವ ರೀತಿ ನಾಟಿ ಮಾಡಬೇಕಂತಲೂ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ನೋಡಿ, ನೀವು ನೋಡ್ತಾ ಇರ್ತಕ್ಕಂಥ ಸೆಂಟ್ ಯಲ್ಲೋ ಹೂವು ಒಂದು ತಿಂಗಳ ಮೇಲೆ 5 ದಿನದ್ದು ಆಗಿದೆ. ನೋಡಿ, ಕಳೆ ಎಲ್ಲ ತೊಗೊಂಡಿದ್ದಾರೆ ನೀಟಾಗಿ, ಯಾವ ರೀತಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಡ್ರಿಪ್ ಮುಖಾಂತರ ಎಲ್ಲ ನೀಟಾಗಿ ಯಾವ ರೀತಿ ಬೆಳೆದಿದ್ದಾರೆ ಅಂತ ಗಮನಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಸೆಂಟ್ ಯಲ್ಲೋ ಹೂವಿನ ಸಸಿ ಇವತ್ತು 80 ಪೈಸೆ 90 ಪೈಸೆ ಇದೆ. ಸಸಿ ಹಾಕೋರ್ ಕಂಬಕ್ಕೆ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಸಸಿ ಬೆಲೆ ಇಳಿದಿದೆ. ಯಾಕೆಂದರೆ ಹೂವು ಎಲ್ಲ ರೈತರು ಬೆಳೆಯೋಕೆ ಆಗ್ತಾಯಿಲ್ಲ ಇವತ್ತು, ತುಂಬ ಪ್ರಾಬ್ಲಮ್ ಇದೆ. ಹೂವಿನಲ್ಲಿ ರೋಗಗಳು ಬರ್ತಿದ್ದಾವೆ, ಹೂವು ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ, ಮತ್ತು ಕ್ವಾಲಿಟಿ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಕೊರತೆ ಕಾಣ್ತಿದೆ. ಹಾಗಾಗಿ ಎಲ್ಲ ರೈತರು ಬೆಳೆಯೋಕ್ಕಾಗ್ತಿಲ್ಲ. ಸ್ವಲ್ಪ ನುರಿತ ರೈತರು ಮಾತ್ರ ಹೂವನ್ನು ಬೆಳೆದು ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗ್ತಾಯಿದೆ. ಔಷಧಿ ತುಂಬ ಕೇಳುತ್ತೆ ಇವತ್ತಿನ ದಿನಗಳಲ್ಲಿ. ಅದರಲ್ಲೂ ಸೆಂಟು ಇದೆಯಲ್ಲ, ಇದು ಸ್ವಲ್ಪ ಬೆಂಕಿ ರೋಗ, ಆ ರೋಗ, ಈ ರೋಗ ಸ್ವಲ್ಪ ಜಾಸ್ತಿನೇ ಬೀಳುತ್ತೆ. ಹಾಗಾಗಿ ಅಚ್ಚುಕಟ್ಟಾಗಿ ಬೆಳೀರಿ. ಬೆಳೆದಂಥದ್ದನ್ನ ಯಾವ ರೀತಿ ಆರೈಕೆ ಮಾಡಬೇಕಪ್ಪ ಅಂದರೆ ನೋಡಿ, ಈಗ ನೋಡಿದ್ದು ಒಂದು ತಿಂಗಳ ಮೇಲೆ 5 ದಿನದ್ದು, ಈಗ ನೋಡಿರೋದು ನಾಟಿ ಮಾಡಿ ಒಂದು ವಾರ ಆಗಿದೆ ಅಷ್ಟೇ. ನೋಡಿ ಯಾವ ರೀತಿ ನಾಟಿ ಮಾಡಿದರೆ. ಬಟ್ ಇದೇನು ಗೊತ್ತಾ, ಇಲ್ಲಿ ನಾಟಿ ಮಾಡೋ ವಿಧಾನ ಸ್ವಲ್ಪ ತಪ್ಪಾಗಿದೆ. ಈ ಸಮಯದಲ್ಲಿ ನಾವು ಒಂದು ಒಂದು ಸಸಿಯನ್ನು ನಾಟಿ ಮಾಡಬೇಕು. 1.2 ಎರಡು ಸಸಿ ನಾಟಿ ಮಾಡಿದರೂ ತುಂಬ ಹರಡ್ಕೊಳುತ್ತೆ. ಒಂದು ಸಸಿನೇ ತುಂಬ ಹರಡ್ಕೊಳುತ್ತೆ ಅಂದರೆ ಅದು ಎರಡೆರಡು ಸಸಿ ನಾಟಿ ಮಾಡಿದಾಗ ತುಂಬ ಹರಡ್ಕೊಂಡು ಹೂವು ಸೈಜ್ ಕಮ್ಮಿ ಆಗುತ್ತೆ. ಕೆಲವೊಂದು ಸರಿ ಓಡಾಡೋಕ್ಕೆ ಜಾಗ ಇರಲ್ಲ, ಆ ರೀತಿ ಎಲ್ಲ ಗುಂಪು ಕಟ್ಕೊಂಬಿಡುತ್ತೆ. ಹಾಗಾಗಿ ನಾವು ಯಾವಾಗಲೇ ಆಗಲಿ ಸೆಂಟು ಬೆಳಿಬೇಕಾದ್ರೆ ಮಳೆಗಾಲದಲ್ಲಿ ಒಂದೊಂದು ಸಸಿಯನ್ನು ಒಂದೊಂದು ಪಾಯಿಂಟಿಗೆ ನಾವು ನಾಟಿಯನ್ನು ಮಾಡಬೇಕು. ನೋಡಿ, ಈ ರೀತಿ ಹಿಂದೆ ಮುಂದೆ ನೀವು ಒಂದು ತಿಂಗಳು, ಒಂದು ತಿಂಗಳು, ಒಂದು 20 ದಿನ, 25 ದಿನ ಹಿಂದೆ ಮುಂದೆ ಮಾಡಿದಾಗ ನಿಮಗೇನಾಗುತ್ತೆ ಅಂದರೆ ಹೂವು ಒಂದೇ ಟೈಮಿಗೆ ಬರೋದಿಲ್ಲ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬರ್ತಾ ಇರ್ತದೆ. ಹೂವು ಕಂಟಿನ್ಯೂಯಸ್ ಆಗಿ ಇರ್ತಾ ಇದ್ದಾಗ ಏನಾಗುತ್ತೆ, ಒಂದು ವಾರ ಡೌನ್ ಆದರೂ, ಒಂದು ಕೊಯ್ಲು ಡೌನ್ ಆದರೂ ನೆಕ್ಸ್ಟ್ ಕೊಯ್ಲು ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಆಚೆ ಕೊಯ್ಲು ಡೌನ್ ಆದರೂ ಮತ್ತು ಆಚೆ ಕೊಯ್ಲು ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಕಂಟಿನ್ಯೂಯಸ್ ಆಗಿ ಹೂವು ಕೊಯ್ಯೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನಷ್ಟ ಅಂತೂ ಅನುಭವಿಸೋದಿಲ್ಲ. ನೀವು ಯಾವ ರೀತಿ ಆರೈಕೆ ಮಾಡಬೇಕಪ್ಪ ಅಂದರೆ ಹೂವಿನ ಕೃಷಿ ಮಾಡ್ತಕ್ಕಂಥ ರೈತರು, ಅದರಲ್ಲೂ ಸೆಂಟ್ ಎಲ್ಲ ಹೂವಿನ ಯಾವ ರೀತಿ ಆರೈಕೆ ಮಾಡಬೇಕಂದ್ರೆ, ಮುಖ್ಯವಾಗಿ ನಿಮ್ಮ ತೋಟದಲ್ಲಿ ಯಾವುದೇ ರೀತಿಯ ಕಳೆ ಇರಬಾರ್ದು. ನೋಡಿ, ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ನೀವು ಇಟ್ಕೊತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಅಂಟು ಎದ್ದು ಬರುತ್ತೆ. ನಂತರ ನೀವು ಗೊಬ್ಬರವನ್ನು ಮುಂಚೆ ತಳಕ್ಕಾಕಿ ಬೇಸಾಯ ಮಾಡಿಸಿದ್ರೆ ತುಂಬ ಉತ್ತಮ. ಇಲ್ಲ ನೋಡಿ, ಅಲ್ಲಿ ಗೊಬ್ಬರ ಇಟ್ಕೊಂಡಿದ್ದಾರೆ, ಹಾಕ್ಸಿದ್ದಾರೆ ತಳಕ್ಕೆ, ಆದರೂ ಇನ್ನೊಂದು ಸರಿ ಇಲ್ಲ ನಮ್ಮ ಬದಿಗೆ ಒಯ್ಯೋಣ ನೀಟಾಗಿ ಅಂತ ಹೆಂಗೆ ಗೊಬ್ಬರ ಇಟ್ಕೊಂಡಿದ್ದಾರೆ ನೋಡಿ. ನಾನು ಹೇಳೋದೇನೆಂದರೆ ಗೊಬ್ಬರವನ್ನು ತುಂಬ ಚೆನ್ನಾಗಿ ಕೊಡಬೇಕಾಗುತ್ತೆ. ಅದು ನೀವು ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ರಾಸಾಯನಿಕ ಗೊಬ್ಬರ ಆಗಿರ್ಬೋದು. ರಾಸಾಯನಿಕ ಗೊಬ್ಬರ ಡ್ರಿಪ್ ಮುಖಾಂತರ ನೀವು 15 ದಿನಕ್ಕೊಮ್ಮೆ ಕೊಟ್ಟರೆ ತುಂಬ ಚೆನ್ನಾಗಿ ಹೂವು ಬರುತ್ತೆ.
ನಂತರ ಔಷಧಿ ಎಷ್ಟು ಮುಖ್ಯ ಅಂದರೆ ಹೂವಿಗೆ, ಇದು ನಾವು ಹೂವು ಒಂದು ತಿಂಗಳಿದ್ದಂಗಿಂದನೇ ಸ್ವಲ್ಪ ಲೈಟಾಗಿ ಮೇಂಟೈನ್ ಮಾಡ್ತಾ ಹೋದರೆ ಯಾವುದೇ ರೋಗ ಬರೋದಿಲ್ಲ, ಕಂಟ್ರೋಲಿಗೆ ಬರುತ್ತೆ. ನಾವು ಸಡನ್ನಾಗಿ ರೋಗ ಬಿದ್ದಾಗ ಹೊಡೆದಾಗ ಏನಾಗುತ್ತೆ, ರೋಗ ಮಾತ್ರ ಕಂಟ್ರೋಲ್ ಮಾಡೋದು. ನಾವು ಮುಂಚಿತವಾಗಿ ಔಷಧಿ ಹೊಡ್ಕೊತಾ ಇದ್ದಾಗ ರೋಗನೇ ಬರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಔಷಧಿ ಕಡೆ ಸ್ವಲ್ಪ ಗಮನ ಕೊಡಿ. ಮುಖ್ಯವಾಗಿ ನೀರೇನಪ್ಪ ಅಂದರೆ ಮಳೆ ಬರ್ತಾ ಇರೋದ್ರಿಂದ ನೀರು ಅಷ್ಟು ಕೇಳ್ತಾ ಇಲ್ಲ. ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಖಂಡಿತವಾಗಿಯೂ ನೀವು ಕೊಡಬೇಕಾಗುತ್ತೆ. ಈ ಸಮಯದಲ್ಲಿ ಕೂಡ ನಾಟಿ ಮಾಡುವುದು ಯಾವುದೇ ಒಬ್ಬ ರೈತ ಖಂಡಿತವಾಗಿಯೂ ನಾಟಿ ಮಾಡಿ ಈ ಸಮಯದಲ್ಲಿ. ಆದರೆ ಡ್ರಿಪ್ಪಿಗೆ ನಾಟಿ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು ಪಾಯಿಂಟಿಗೆ ಒಂದೊಂದು ಸಸಿಯನ್ನೇ ನಾಟಿ ಮಾಡಿ, ಎರಡೆರಡು ಸಸಿಯನ್ನು ಖಂಡಿತವಾಗಿಯೂ ನಾಟಿ ಮಾಡಬೇಡಿ. ಯಾಕೆಂದರೆ ಇದು ತುಂಬ ಹರಡ್ಕೊಳುತ್ತೆ ಸೆಂಟ್ ಯಲ್ಲೋ ಹೂವು. ಹಾಗಾಗಿ ಒಂದೊಂದು ಸಸಿಯನ್ನೇ ನಾಟಿ ಮಾಡಿ, ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿ, ಮಾರ್ಕೆಟಿಂಗ್ನ ತುಂಬ ಚೆನ್ನಾಗಿ ಮಾಡಿ. ಇವೆಲ್ಲ ಇದ್ರ ಬಗ್ಗೆ ನಿಮಗೆ ಶಿಕ್ಷಣ ಇದ್ದಾಗ ಮಾತ್ರ ಹೂವಿನ ಕೃಷಿಯಲ್ಲಿ ನೀವು ಸಕ್ಸಸ್ ಸಿಗೋದಕ್ಕೆ ಸಾಧ್ಯ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.